ಬಿಎಂಸಿ ಕೇಂದ್ರದಲ್ಲಿ ಹಾಲಿಗೆ ನೀರು ಕಲಬೆರಕೆ ವಿಡಿಯೋ ವೈರಲ್ ಕ್ರಮಕ್ಕೆ ಆಗ್ರಹ. ಚಿಂತಾಮಣಿ ತಾಲೂಕು ಮಾಡಿಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಬಿಎಂಸಿ ಕೇಂದ್ರದಲ್ಲಿ ಹಾಲು ಶೇಖರಣೆ ಮಾಡುವ ಟ್ಯಾಂಕರ್ಗೆ ನೀರು ಕಲಬೆರಕೆ ಮಾಡುವುದರ ಮೂಲಕ ಅಕ್ರಮವೆಸಗುತ್ತಿದ್ದು, ಇದರಿಂದ ಉತ್ಪಾದಕರಿಗೆ ಅನ್ಯಾಯವಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಬಿಎಂಸಿ ಕೇಂದ್ರದಲ್ಲಿ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ರಾಜೇಶ್ ಎಂಜಿ ಹಾಗೂ ಸಹಾಯಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಚೇತನ್ ರವರು ಇವರಿಬ್ಬರು ಒಟ್ಟುಗೂಡಿ ಹಾಲು ಶೇಖರಣೆ ಮಾಡತಕ್ಕಂಥ ಟ್ಯಾಂಕರಿಗೆ ನೀರು ಬೆರೆಸುತ್ತಿರುವ ವಿಡಿಯೋ ಈಗ ವೈರಲ್ ಆಗಿದ್ದು, ಈ ವಿಡಿಯೋ ತೋರಿಸಿ ಮೇಲಾಧಿಕಾರಿಗಳಿಗೆ ಕಂಪ್ಲೇಂಟ್ ನೀಡಿದ್ರೂ ಸಹ ಡಿಎಂ ಮತ್ತು ಎಂಡಿ ರವರಿಗೆ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂಬುದು ಗ್ರಾಮಸ್ಥರ ಒಂದು ಒತ್ತಾಯವಾಗಿದೆ. ಇನ್ನು ಈ ವಿಚಾರವಾಗಿ ಸಿಸಿ ಫೋಟೇಜನ್ನು ನೀಡುವಂತೆ ಆ ಊರಿನ ಗ್ರಾಮಸ್ಥರಾಗಿರ್ತಕ್ಕಂಥ ರಾಜೇಶ್ ಎಂಬುವರು ನೀವು ಕೇಳಿದರೂ ಸಹ ಇದುವರೆಗೂ ಇದನ್ನು ನೀಡುತ್ತಿಲ್ಲ ಎಂಬುದಾಗೂ ಸಹ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಇನ್ನಾದರೂ ಈ ವಿಚಾರವಾಗಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದರ ಬಗ್ಗೆ ಸಂಪೂರ್ಣ ಪರಿಶೀಲನೆ ನಡೆಸುತ್ತಾರಾ ಇಲ್ಲವಾ ಎಂಬುದನ್ನು ಕಾದು ನೋಡಬೇಕಾಗಿದೆ.
ನಮ್ಮ ಹೆಸರು ರಾಜೇಶ್ ಅಂತ, ಮಾಡಿಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೀರು ಬೆಲ್ಟಿ ನಡೀತಾ ಇತ್ತು. ಅದು ನಮ್ಮ ಹತ್ರ ವಿಡಿಯೋ ಇತ್ತು. ನಾನು ಡಿಎಮ್ಗೆ, ಎಂಡಿಗೆ ಮಾಡಿದ್ದೆ. ಮಾಡಿಬಿಟ್ಟು ತನಿಖೆ ಮಾಡಬೇಕಂತ ಹೇಳಿದ್ದೆ. ಅವ್ರು ಬಂದುಬಿಟ್ಟು, ಡಿಎಮ್ ಬಂದುಬಿಟ್ಟು ತನಿಖೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಇಲ್ಲಿ ನಮ್ಮನ್ನು ಕೂರಿಸ್ಕೊಂಡು, ನಾನು ಸಿಸಿಟಿವಿ ಕ್ಯಾಮ್ರಾ ಕೇಳಿದ್ದಕ್ಕೆ, ಇಲ್ಲ ಇವಾಗ ಆಗಲ್ಲ, ಸೋಮವಾರ ಬರ್ತೀನಿ, ಹಂಗೆ ಬರ್ತೀನಿ, ಹಿಂಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ನಾನು ಇದ್ರ ಮೇಲೆ ಕ್ರಮ ಕೈಗೊಳ್ಕೋಬೇಕು ಅಂತ ನಾನು ಕೊಡ್ತಾ ಇದ್ದೀನಿ. ಆದರೆ ಈ ಸಂಘದಲ್ಲೆಲ್ಲ ಹಗರಣ ನಡೀತಾ ಇದೆ. ಸೆಕ್ರೆಟ್ರಿ, ಕಾರ್ಯದರ್ಶಿ ಇವರೆಲ್ಲ ನೋಡಿಬಿಟ್ಟು, ಲಾರಿ ಡ್ರೈವರು ಇವರೆಲ್ಲ ಇನ್ವಾಲ್ವ್ ಆಗಿ ಇದರಲ್ಲೆಲ್ಲ ಗಿಮಕ್ ಮಾಡ್ತಾ ಇದ್ದಾರೆ. ಇದಕ್ಕೆ ನ್ಯಾಯ ಬೇಕು ನಮಗೆ, ನಮ್ಮ ಸೊಸೈಟಿ ಉಳಿಬೇಕಾದ್ರೆ. ಇದು ಯಾರು ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಅದರಿಂದ ನಾವು ಕೊಡ್ತಾ ಇದ್ದೀವಿ. 15ನೇ ತಾರೀಕು 11ನೇ ತಿಂಗಳು 2024ರಲ್ಲಿ ಸುಮಾರು 2:30ಯಲ್ಲಿ ನಡೆದಿರೋದು. ನಾವು ಸಿಸಿಟಿವಿ ಕ್ಯಾಮ್ರಾ ಕೇಳಿದ್ದಕ್ಕೆ ಡಿಎಮ್, ಎಂಡಿಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀನಿ. ಅವರು ತನಿಖೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ಡಿಎಮ್ ಅವರು ವಾಪಸ್ ಹೊರಟೋಗ್ಬಿಟ್ಟಿದ್ದಾರೆ. ನಾವು ಕೇಳಿದರೆ, ಫೋಟೋ ಕೇಳಿದರೆ ಸೋಮವಾರ ಕೊಡ್ತೀನಿ, ಮಂಗಳವಾರ ಕೊಡ್ತೀನಿ ಅಂತ ಹೇಳಿದ್ದಾರೆ ನಮಗೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.